ಭಾಳ ಜನ ಯುವಕರು ಹದಿನೇಳು ವರ್ಷ ಇಲ್ಲ, ಹದಿನೈದು ವರ್ಷ ಇಲ್ಲ. ಬೆಂಗಳೂರಿನಲ್ಲಿ ಒಂದು ಇನ್ಸಿಡೆಂಟ್ ಆಯಿತು. ಅಲ್ಲಿ ಮರ್ಡರನ್ನು ಮಾಡಿದ್ದಾರೆ ಅಂತೇಳಿ ಅವ್ರನ್ನ ಎಲ್ಲ ಹಿಡ್ಕೊಂಡು ಬಂದರೆ ಅವರೆಲ್ಲ ಹದಿನಾರು, ಹದಿನೆಂಟು, ಹತ್ತೊಂಬತ್ತು ಇಷ್ಟು ವಯಸ್ಸಿನವರು. ಯಾಕಪ್ಪ ಅಂದರೆ ಅವರೆಲ್ಲ ಡ್ರಗ್ಸ್ ತೊಗೊಂಡು ಮರ್ಡರ್ ಮಾಡಿರ್ತಕ್ಕಂಥದ್ದು. ಇಂಥ ಉದಾಹರಣೆಗಳು ಸಾವಿರಾರಿದ್ದಾವೆ. ಹಾಗಾಗಿ ಇವರನ್ನು ಹೀಗೆ ನಾವೇನಾದರೂ ಬಿಟ್ಟರೆ ಸಮಾಜ ಹಾಳಾಗೋಗುತ್ತೆ, ಕುಟುಂಬಗಳು ಹಾಳಾಗೋಗ್ತವೆ, ಇಡೀ ಪರಿಸರ ನಮಗೆ ಹಾಳಾಗೋಗುತ್ತೆ, ಭವಿಷ್ಯನೇ ಹಾಳಾಗುತ್ತೆ. ಆದ್ದರಿಂದ ಭಾಳ ಕಠಿಣವಾದಂಥ ತೀರ್ಮಾನಗಳನ್ನು ತಗೊಂಡಿದ್ದೇವೆ. ಮಾನ್ಯ ಸದಸ್ಯರಿಗೆ ನಾನು ಭರವಸೆ ಕೊಡೋದಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಅವರು ದಾವಣಗೆರೆಯಲ್ಲಿ ನನಗೆ ಈಗ ಹೇಳ್ತಾ ಇದ್ರು ಜಾಸ್ತಿ ಆಗಿಬಿಟ್ಟಿದೆ ಅಂತ. ನಾವು ದಾವಣಗೆರೆನೂ ಬಿಡೋದಿಲ್ಲ, ಯಾವ ಜಿಲ್ಲೆನೂ ಬಿಡೋದಿಲ್ಲ. ಭಾಳ ಕಠಿಣವಾದಂಥ ನಿರ್ಧಾರ. ನೀವು ಹೇಳಿದ್ರಿ ಕೆಲವರು ಅಧಿಕಾರಿಗಳು ಐದು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷ ಒಂದೇ ಕಡೆ ಇರ್ತಾರೆ, ಅವರೇ ಮೆಸೇಜ್ ಕೊಟ್ಬಿಡ್ತಾರೆ ಅಂತೇಳಿ. ರೈಡ್ ಮಾಡೋದನ್ನು ಇವ್ರು ಪ್ಲ್ಯಾನ್ ಮಾಡ್ತಾಯಿದ್ರೆ ಅವರೇ ಮೆಸೇಜ್ ಕೊಟ್ಬಿಡೋದು, ಆವಾಗ ಯಾರೂ ಸಿಗೋದೇ ಇಲ್ವಲ್ಲ. ಅದನ್ನೆಲ್ಲವನ್ನು ಕೂಡ ನಾವು ನಿಯಂತ್ರಣ ಮಾಡೋಕ್ಕೆ ಈಗಾಗಲೇ ಕ್ರಮ ತಗೊಳ್ತಾ ಇದ್ದೀವಿ.
Uttar Karnataka news, ಇದು ಕನ್ನಡದ ಉಸಿರು.